ನಮಸ್ಕಾರ. ಕ್ರಿಸ್ಟೋಫರ್ ನೋಲನ್ ಅವರ ಟೆನೆಟ್ ಇದೆಯಲ್ಲ, ಅದರ ಬಗ್ಗೆ ಮಾತಾಡೋಣ ಅನ್ಕೊಂಡಿದ್ವಿ. ಇದು ಸ್ವಲ್ಪ ಕಾಂಪ್ಲೆಕ್ಸ್ ಸಿನಿಮಾ ಅಲ್ವಾ? ಸೊ ಇದರ ಕಥೆ, ಆ ಕಾನ್ಸೆಪ್ಟ್ಸ್ ಎಲ್ಲ ಸ್ವಲ್ಪ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡೋಣ.
ಹೌದು, ಖಂಡಿತ. ತುಂಬಾ ಲೇಯರ್ಸ್ ಇರೋ ಸಿನಿಮಾ ಇದು.
ಮೊದಲನೇಗೆ ಇದರ ಬೇಸಿಕ್ ಕಥೆ ಏನು? ಒಬ್ಬ CIA agent ಇರ್ತಾನೆ, ಪ್ರೊಟ್ಯಾಗೋನಿಸ್ಟ್ ಅಂತ. ಅವನಿಗೆ ಇನ್ವರ್ಷನ್ ಅನ್ನೋ ಒಂದು ಟೆಕ್ನಾಲಜಿ ಬಗ್ಗೆ ಗೊತ್ತಾಗುತ್ತೆ. ಅಂದರೆ ಟೈಮ್ನಲ್ಲಿ ಹಿಂದಕ್ಕೆ ಹೋಗೋದು.
ರಿವರ್ಸ್ನಲ್ಲಿ.
ಹೌದು. ಇದನ್ನ ಬಳಸಿ ಅವನು ಒಂದು ದೊಡ್ಡ ಅನಾಹುತ, ಅಂದ್ರೆ ಮೂರನೇ ಮಹಾಯುದ್ಧವನ್ನ ತಡೆಯೋಕ್ ಪ್ರಯತ್ನ ಪಡ್ತಾನೆ.
ಸರಿ.
ಈ ಇನ್ವರ್ಷನ್ ಅನ್ನೋ ಐಡಿಯಾ, ಅದು ಕೇಳೋಕೆ ಒಂಥರ ಇದೆಯಲ್ಲ, ಅಂದ್ರೆ ವಸ್ತುಗಳು, ಮನುಷ್ಯರು ಎಲ್ಲ ಟೈಮಲ್ಲಿ ಹಿಂದಕ್ಕೆ ಹೋಗೋದು, ವಿಡಿಯೋ ರಿವೈಂಡ್ ಮಾಡ್ದ ಹಾಗೆ.
ಹೌದು, ಅದೇ ಕಾನ್ಸೆಪ್ಟ್. ಉದಾಹರಣೆಗೆ ಫೈರ್ ಮಾಡಿದ ಬುಲೆಟ್ ಗನ್ಗೆ ವಾಪಸ್ ಬರೋ ಥರ ತೋರಿಸ್ತಾರೆ ನೋಡಿ.
ಓ ಹೌದೌದು. ಅದಕ್ಕೇನೋ ಸೈಂಟಿಫಿಕ್ ಬೇಸಿಸ್ ಇದೆಯಾ? ಚಿತ್ರದಲ್ಲಿ entropy ಅಂಟಾರಲ್ಲ.
entropy ಅಂದ್ರೆ ಈಗ ಸಾಮಾನ್ಯವಾಗಿ ಭೌತಶಾಸ್ತ್ರದಲ್ಲಿ ಒಂದು ಸಿಸ್ಟಮ್ನಲ್ಲಿ ಡಿಸಾರ್ಡರ್ ಅಥವಾ ಅವ್ಯವಸ್ಥೆ ಹೆಚ್ಚಾಗೋದು. ಇದು ಕಾಲದ ದಿಕ್ಕನ್ನ ಮುಂದಕ್ಕೆ ತೋರ್ಸುತ್ತೆ ಅಂತ ಒಂದು ಥಿಯರಿ. ಆದರೆ ಈ ಸಿನಿಮಾದಲ್ಲಿ ಆ ಪ್ರಾಸೆಸ್ಸನ್ನೇ ಉಲ್ಟಾ ಮಾಡೋ ಟೆಕ್ನಾಲಜಿ ಇದು. ವಸ್ತುವಿನ ಎಂಟ್ರೋಪಿಯನ್ನೇ ರಿವರ್ಸ್ ಮಾಡಿ ಅದು ಟೈಮ್ನಲ್ಲಿ ಹಿಂದಕ್ಕೆ ಹೋಗೋ ಹಾಗೆ ಮಾಡೋದು.
ಇಂಟ್ರೆಸ್ಟಿಂಗ್. ಇದು ಕೇವಲ ಥಿಯರಿ ಅಲ್ಲ, ಕಥೆಯ ಭಾಗವೇ ಆಗಿದೆ ಅಲ್ವಾ?
ಖಂಡಿತ. ಇಡೀ ಕಥೆನೇ ಅದ್ರ ಮೇಲೆ ನಿಂತಿದೆ.
ಹಾಗಾದ್ರೆ ಈ ಟೆನೆಟ್ ಅನ್ನೋ ಒಂದು ಟೈಟಲ್, ಅದಕ್ಕೇನಾದ್ರೂ ವಿಶೇಷ ಅರ್ಥ ಇದೆಯಾ?
ಇದೆ. ಟೆನೆಟ್ ಅನ್ನೋದು ಬರೀ ಒಂದು ಕೋಡ್ ವರ್ಡ್ ಅಲ್ಲ, ಅದು ಒಂದು ಪ್ಯಾಲೆಂಡ್ರೋಮ್.
ಪ್ಯಾಲಿಂಡ್ರೋಮ್ ಅಂದ್ರೆ?
ಅಂದ್ರೆ ಮುಂದಿಂದ ಓದಿದ್ರೂ ಅದೇ, ಹಿಂದಿಂದ ಓದಿದ್ರೂ ಅದೇ. TENET. ಇದು ಸಿನಿಮಾದ ಕಾಲದ ಮುಂದೋಟ ಹಿಂದೋಟದ ಕಾನ್ಸೆಪ್ಟ್ಗೆ ಸಿಂಬಾಲಿಕ್ ಆಗಿದೆ. ಮತ್ತೆ ಟೆನೆಟ್ ಅನ್ನೋದು ಒಂದು ಸೀಕ್ರೆಟ್ ಆರ್ಗನೈಸೇಷನ್ ಹೆಸರು ಕೂಡ. ಇನ್ವರ್ಷನ್ ಬಳಸಿ ಫ್ಯೂಚರ್ನಿಂದ ಬರೋ ಅಪಾಯಗಳನ್ನ ತಡೆಯೋಕೆ ಕೆಲಸ ಮಾಡೋರು.
ಓಕೆ ಓಕೆ ಈ ಕಥೆಯಲ್ಲಿ ಬರೋ ಮುಖ್ಯ ಪಾತ್ರಗಳು ಯಾರು, ನಮ್ಮ ಪ್ರೊಟ್ಯಾಗನಿಸ್ಟ್ ಬಿಟ್ಟು?
ಪ್ರೊಟ್ಯಾಗನಿಸ್ಟ್ ಜೊತೆ ನೀಲ್ ಅಂತ ಒಬ್ಬ ಇರ್ತಾನೆ. ತುಂಬಾ ಮಿಸ್ಟೀರಿಯಸ್ ಅವನು. ಅವನಿಗೆ ಪ್ರೊಟ್ಯಾಗನಿಸ್ಟ್ಗಿಂತ ಹೆಚ್ಚು ಗೊತ್ತಿದ್ದ ಹಾಗೆ ಕಾಣಿಸುತ್ತೆ.
ಹೌದು, ಅವನ ಪಾತ್ರ ಬಹಳ ಮುಖ್ಯ ಅನ್ಸುತ್ತೆ.
ಖಂಡಿತ. ಆಮೇಲೆ ಕ್ಯಾಟ್ ಅಂತ ವಿಲನ್, ಆಂದ್ರೆ ಸ್ಯಾಟರ್ನ ಹೆಂಡ್ತಿ. ಅವಳು ಸಿಕ್ಕಾಕೊಂಡಿರ್ತಾಳೆ. ಇನ್ನು villain Andre Sator, Russian arms dealer. ಅವನು ಫ್ಯೂಚರ್ ಜೊತೆ ಕಾಂಟ್ಯಾಕ್ಟ್ ಇಟ್ಕೊಂಡು ಇಡೀ ಪಾಸ್ಟನ್ನೇ ಅಳಿಸ್ಹಾಕೋಕೆ ನೋಡ್ತಿರ್ತಾನೆ.
ಅಯ್ಯೋ, ಅಂದ್ರೆ ನಮ್ಮ ಈಗಿನ ಪ್ರಪಂಚನ?
ಹೌದು. ಅವನು ಆಲ್ಗೋರಿದಮ್ ಅನ್ನೋ ಒಂದು ಡಿವೈಸ್ನ 9 ಭಾಗಗಳನ್ನ ಸೇರ್ಸೋಕ್ ಪ್ರಯತ್ನಿಸ್ತಿರ್ತಾನೆ. ಅದು ಸೇರ್ದ್ರೆ ಇಡೀ ಪ್ರಪಂಚದ ಎಂಟ್ರೋಪಿನೇ ರಿವರ್ಸ್ ಆಗಿ ಎಲ್ಲ ನಾಶ ಆಗುತ್ತೆ ಅಂತ.
ಭಯಾನಕವಾಗಿದೆ ಕೇಳೋಕೆ.
ಸೊ ಪ್ರೊಟ್ಯಾಗನಿಸ್ಟ್ ಇದನ್ನೆಲ್ಲ ಹೇಗೆ ತಡಿತಾನೆ? ಅವನ ಜರ್ನಿ ಹೇಗಿರುತ್ತೆ?
ಅವನು ಟೆನೆಟ್ ಸೇರಿದ್ಮೇಲೆ ಮೊದಲು ಈ ಇನ್ವರ್ಟೆಡ್ ವಸ್ತುಗಳ ಬಗ್ಗೆ ಕಲಿತಾನೆ. ಹಿಂದೆಕ್ ಬರೋ ಬುಲೆಟ್ಗಳು, ಅವಶೇಷಗಳು, ಆಮೇಲೆ ನಿಧಾನವಾಗಿ ಸ್ಯಾಟರ್ನ ಪ್ಲಾನ್ ಗೊತ್ತಾಗುತ್ತೆ. ಅದನ್ನ ತಡೆಯೋಕೆ ಅವನು ನೀಲ್, ಕ್ಯಾಟ್ ಎಲ್ಲರ ಜೊತೆ ಸೇರಿ ಕೆಲಸ ಮಾಡ್ತಾನೆ.
ಕ್ಲೈಮ್ಯಾಕ್ಸ್ ಹೇಗಿರುತ್ತೆ? ಆ ಫೈಟ್ ಸೀನ್ ಬಗ್ಗೆ ಹೇಳಿ.
ಕ್ಲೈಮ್ಯಾಕ್ಸ್ನಲ್ಲಿ ಒಂದು ದೊಡ್ಡ ಯುದ್ಧ ನಡೀತೆ. ಅದರ ವಿಶೇಷತೆ ಏನಂದ್ರೆ, ಒಂದೇ ಜಾಗದಲ್ಲಿ ಒಂದೇ ಸಮಯದಲ್ಲಿ ಎರಡು ಟೀಮ್ಗಳು ಫೈಟ್ ಮಾಡ್ತವೆ. ಒಂದು ಟೀಮ್ ನಾರ್ಮಲ್ ಆಗಿ ಟೈಮ್ನಲ್ಲಿ ಮುಂದಕ್ಕೆ ಹೋಗ್ತಾ ಫೈಟ್ ಮಾಡಿದ್ರೆ, ಇನ್ನೊಂದು ಟೀಮ್ ಇನ್ವರ್ಟ್ ಆಗಿ, ಅಂದ್ರೆ ಟೈಮ್ನಲ್ಲಿ ಹಿಂದಕ್ಕೆ ಹೋಗ್ತಾ ಅದೇ ಯುದ್ಧದಲ್ಲಿ ಭಾಗವಹಿಸುತ್ತೆ.
ಇನ್ನೊಂದು?
ಒಂದೇ ಯುದ್ಧವನ್ನ ಎರಡು ದಿಕ್ಕಿಂದ ನೋಡ್ತೀವಿ ನಾವು.
ವಾವ್, ಅದು ನೋಲನ್ ಅವರ ಸ್ಟೈಲ್ ಅಲ್ವಾ? ಆದ್ರೆ ಕಥೆಯಲ್ಲಿ ಇನ್ನೂ ದೊಡ್ಡ ಟ್ವಿಸ್ಟ್ ಇದೆ ಅಂತ ಕೇಳಿದ್ದೆ.
ಹೌದು, ಬಹುಶಃ ಸಿನಿಮಾದಲ್ಲೇ ದೊಡ್ಡ ಟ್ವಿಸ್ಟ್ ಅದು. ಕಥೆ ಕೊನೆಯಲ್ಲಿ ಗೊತ್ತಾಗೋದೇನಂದ್ರೆ, ನಮ್ಮ ಪ್ರೊಟ್ಯಾಗನಿಸ್ಟ್ ಇದಾನಲ್ಲ, ಅವನೇ ಭವಿಷ್ಯದಲ್ಲಿ ಈ ಟೆನೆಟ್ ಆರ್ಗನೈಸೇಷನ್ ಶುರು ಮಾಡಿದ್ದು.
ಏನು, ಅವನೇನಾ?
ಹೌದು, ಅವನೇ ನೀಲ್ನ ರೆಕ್ರೂಟ್ ಮಾಡಿ ಪಾಸ್ಟ್ಗೆ ಕಳಿಸಿದ್ದು, ಅಂದ್ರೆ ತನ್ನ ಪಾಸ್ಟ್ ಸೆಲ್ಫ್ಗೆ ಸಹಾಯ ಮಾಡೋಕೆ.
ಅಂದ್ರೆ ಇದು ಒಂಥರ ಟೈಮ್ ಲೂಪ್.
ಹೌದು, ಒಂದು ರೀತಿ ಪರ್ಫೆಕ್ಟ್ ಲೂಪ್. ಯಾವುದು ಮೊದಲು, ಯಾವುದು ಕೊನೆ ಅಂತ ಹೇಳಕ್ಕಾಗಲ್ಲ. ನೀಲ್ಗೆ ಇದೆಲ್ಲ ಮೊದಲೇ ಗೊತ್ತಿರುತ್ತೆ.
ಓ, ಹಾಗಾಗಿ ನೀಲ್ನ ಕೊನೆ ಅದು ಪ್ರೊಟ್ಯಾಗನಿಸ್ಟ್ಗೆ ಮಾತ್ರ ಹೊಸದು.
ಕರೆಕ್ಟ್. ನೀಲ್ನ ದೃಷ್ಟಿಯಿಂದ ಅವನ ಎಂಡ್ ಪ್ರೊಟ್ಯಾಗನಿಸ್ಟ್ನ ಜೊತೆಗಿನ ಅವನ ಫ್ರೆಂಡ್ಶಿಪ್ನ ಬಿಗಿನಿಂಗ್ ಆಗಿರುತ್ತೆ. ಅವನು ಆ ಸೈಕಲ್ ಕಂಪ್ಲೀಟ್ ಮಾಡೋಕ್ ಬಂದಿರ್ತಾನೆ.
ಓ ಮೈ ಗಾಡ್, ತಲೆನೇ ಗಿರ್ರನ್ನತ್ತಲ್ಲ. ಹಾಗಾದ್ರೆ ಇದೆಲ್ಲದರ ಒಟ್ಟಾರೆ ಅರ್ಥ ಏನು? Big picture.
ಬಹುಶಃ ನೋಲನ್ ಹೇಳೋಕ್ ಪ್ರಯತ್ನಿಸ್ತಿರೋದೇನಂದ್ರೆ, ಕಾಲ ಅನ್ನೋದು ನಾವು ಅನ್ಕೊಂಡಷ್ಟು ಸಿಂಪಲ್, ಲೀನಿಯರ್ ಅಲ್ಲ. ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಎಲ್ಲ ಒಂದಕ್ಕೊಂದು ಎಷ್ಟು ಕನೆಕ್ಟೆಡ್ ಅಂದ್ರೆ, ಕಾರಣ ಕಾರ್ಯ ಸಂಬಂಧನೇ ಕಾಂಪ್ಲೆಕ್ಸ್ ಆಗ್ಬಿಡುತ್ತೆ. ಪ್ರೊಟ್ಯಾಗನಿಸ್ಟ್ಗೆ ತಾನೇ ಸೂತ್ರಧಾರ ಅಂತ ಗೊತ್ತಾದಾಗ ಅವನು ಆ ಚಕ್ರದಲ್ಲಿ ಸಿಲುಕ್ದ ಹಾಗೆ ಆಗತ್ತೆ.
ಸರಿ, ಅಂದ್ರೆ ಒಬ್ಬ ವ್ಯಕ್ತಿ ಟೈಮ್ನಲ್ಲಿ ಹಿಂದಕ್ಕೆ ಹೋಗೋದನ್ನ ಕಲಿತಾನೆ, ವಿಲನ್ನ ತಡಿತಾನೆ, ಕೊನೆಗೆ ತಾನೇ ಆಡಿಸ್ತಿರೋ ಆಟದ ಕ್ರಿಯೇಟರ್ ಅಂತ ಗೊತ್ತಾಗತ್ತೆ. ಇದು ತಲೆಗೆ ಹುಳ ಬಿಡೋ ಕಾನ್ಸೆಪ್ಟ್ಸ್, ಟ್ವಿಸ್ಟ್ಗಳು ಮತ್ತೆ ಆ ರಿವರ್ಸ್ ಆಕ್ಷನ್ ಎಲ್ಲ ಸೇರಿ ಒಂದು ಯುನೀಕ್ ಸಿನಿಮಾ.
ಹೌದು. ಕೊನೆಗೆ ಒಂದು ಪ್ರಶ್ನೆ ಉಳಿತೆ ನೋಡಿ. ಪ್ರೊಟ್ಯಾಗನಿಸ್ಟ್ಗೆ ತನ್ನ ಭವಿಷ್ಯದ ರೋಲ್ ಗೊತ್ತಾದ್ಮೇಲೆ ಅವನಿಗೆ ನಿಜವಾಗ್ಲೂ ಆಯ್ಕೆ ಮಾಡೋ ಫ್ರೀವಿಲ್ ಇದ್ಯಾ, ಅಥವಾ ಎಲ್ಲಾನೂ ಮೊದ್ಲೇ ಡಿಸೈಡ್ ಆಗೋಗಿದ್ಯಾ? ಆ ಕಾಲಚಕ್ರದಿಂದ ಹೊರಗೆ ಬರೋಕ್ ಸಾಧ್ಯನಾ?
ಇದು ಯೋಚನೆ ಮಾಡಬೇಕಾದ ವಿಷಯ.
ಖಂಡಿತ. ಈ ಸಿನಿಮಾ ನೋಡಿದ್ಮೇಲೆ ಈ ಪ್ರಶ್ನೆಗಳು ಕಾಡೋದು ಸಹಜ.